ಟೈಮ್ ಅಂತೂ ಈಗ ಐದುವರೆ ಆಗ್ಯದ ರೀ. ನೀರು ಬಂದವ, ತುಂಬಗತ್ತಾರ ಅವರು.
ಕಲ್ಲಿ ಯಾಕೆ ಬೀಳ್ತಾ ಅದ್ರ ಮೇಲೆ ಎಲ್ಲ ಬಿದ್ದು ಕಲ್ ತಗಡಿನ ಮೇಲೆ. ಇಲ್ಲ, ಕಲ್ಲ ಕಲ್ ಬಿದ್ರೆ ಒಟ್ಟು ಬೀಳ್ತೀವಲ್ಲ. ಇಲ್ಲ, ಅವು ಗೊತ್ತಿಲ್ಲ ಬಟ್ಟ ಕೊಳ ಹೊರಗೆ ಮಗ್ಗ ಒಗ್ಗಲ ಒಕಾಟದವ್ರು ಕೈಲಿ ಒಕಾಟದ ಕಲ್ ಬಿದ್ದಿಲ್ಲ. ಅದು ಖರಾಬ್ ಆಗ್ಯದ. ಅದು ನೀನು ಉಸಿರ್ಕ್ ಹೋಗಿ ಕಲ್ಲಿಲಿ ಹೊಡೆದಾರ. ಹ್ಮ್ ಉಸಿರ ಕುಂಡ್ರಸಾತ್ನ ಕಲ್ಲಿಲಿ ಹೊಡೆದಾರ, ಅದು ಬಂಡೆ ಬಿದ್ದದ. ಹ್ಮ್ ಕಲ್ಲು ಬಿದ್ದಿಲ್ಲ. ಆ ಕಲ್ಲು ಗೊತ್ತಿಲ್ಲ ಬಿಟ್ಟ ಒಳಮಗ್ಲ ಒಕಾಟದೆ, ಹೊರಮಗ್ಲ ಒಕಾಟದ. ನಾ ಇದ್ದಿದ್ದಿಲ್ಲ. ಹಾ, ತೆಗಿಬೇಕು. ಅದು ಈಗ ರೋಜಾದಾರ ಇದ್ದಿದ್ದ ಅಂತ.
ಯಾವೊಬ್ರು ಕೊಟ್ಟಿದ್ರಿ ಎದ್ರ ಕುಡೀರಿ.
ಹಾ, ಬಂದ್ ಮಾಡಿಲ್ಲ. ಅದು ತುಂಬಿ ಅದಲ್ಲ ಮ್ಯಾಲ್ ಟಾಕಿ. ಇದು ಟಾಕಿ ಮ್ಯಾಲ್ ತುಂಬಿ ಅದು.
ಬಂದ್ ಆಗ್ಯದ್ರಿ.
ಬಂದ್ ಮಾಡಿ ಒಟ್ಟು ಬಂದ ಅದ್ರಿ ಎರಡು ಮೂರು
ಇದು ಮನಾರ ಇದು ಇದ್ದಪ್ಲೆ ಇಲ್ಲಿ ಬೋರ್ಕೆ ಇದ್ದಪ್ಲೆ ಇಲ್ಲಿ.
ಬಾವಿ
ಬಂದ್ ಮಾಡಿದ್ರ ಬಂದ್ ಮಾಡಿದ್ರ ಬಂದ್ ಮಾಡ್ಯಾರ ಏನಾಗ್ಯದ?
ಯಾಕ
ಏನಾಗ್ಯದ? ಅದಕ್ಕೆ ಎಲ್ಲಿ
ಇಲ್ಲ, ಶಾನೋ ನಳ ಆಗಿ ಬಂದ್ ಮಾಡ್ಲಿಕ್ಕ ಆ ಕಡೆ ಹೋಗ್ತಾರ, ಈ ಕಡೆ ಹೋಗ್ತಾರ.
ಹಾಂ, ತಲೆ ಹಚ್ಚಾರ ಯಾರು? ಬಂದ್ ಮಾಡ್ತಾರ ನೀರು ಕೇಳ್ತೀರಿ. ಬಂದ್ ಮಾಡ್ತಾನವ.
ಇಲ್ರಿ.
ನೋಡಿ, ರಾತ್ರಿ ಬರ್ತಾವ ನೀರು.
ನೀರ್ ಯಾರು ಬರ್ತಾರ್ರಿ ಹಂಗ ಬರ್ದ ತೆನಿ ಹಾಕಲಿಲ್ಲ ಅಂದ್ರ ಅದ್ ಏನ್ ನದಿ ಹಿಸಾಬ್ ಕೊಡ್ಬೇಕಲ್ಲ, ಅದ್ರ ಹಿಸಾಬ್ ಕೊಡಲ್ರಿ. ಮೂರು ಬಂದವ್ರಿ ಆರ್ ಸರ್ಗಿ.
ತೆನಿ ಹಾಕ್ಲಾರ್ರಿ, ತೆನಿ ಹಾಕಿಲ್ಲ ಅಂದ್ರ
ಮತ್ ತೆನಿ ತೆನಿ ಯಾರು ಹಾಕ್ಲಿಕತ್ತಾರ ಈಗ?
ತೆನಿ ಯಾರು ಹಾಕ್ಲಿಕತ್ತಾರ ಈಗ?
ಕುದಿಲಿಕ್ಕೆ ಹಾಕೀನ್ರಿ. ಈಗ ಅಲ್ಲಿ ತಕ್ಕ ನುಗ್ಗಿಗೆ ಕುದಿತಕ್ಕ ಒಂದಿಷ್ಟು ಶೇಂಗಾ ಹೊಡ್ಕೋಬೇಕಂತೀನಿ, ಯಾಕಂದ್ರೆ ಒಡೆದಿಟ್ಟಿವಿ ಇದ್ದಿಲ್ಲ ರೀ ಆಗಿವು. ಅದಕ್ಕೆ ಈಗ ಒಡ್ಕೊಂಡೆ ಒಣಗಿ ಶೇಂಗಾ ಒಡೆದ ಒಣಗಿ ಮಾಡಬೇಕು. ನುಗ್ಗಿಕಾಯಿ ಪಲ್ಯ ಅಂತೂ ಒಂದಿಷ್ಟು ಕುದಿಸ್ಕೊಂಡು ತೆಗೆದಿದ್ರೆ ಅದಕ್ಕೆ ಮೊದಲ ಕುದಿಸ್ಕೊಂಡು ತೆಗೆದು ಒಂದಿಷ್ಟೇ ಎಣ್ಣೆಗೆ ಕುದಿಸಕತ್ತೀನಿ, ಖಾರ ಉಪ್ಪು ಹಾಕಿ. ಸಾಂಬಾರಂತೂ ಮಾಡಿ ಇಟ್ಟೀನಿ ರೀ. ಒಂದಿಷ್ಟ ಮೊದಲ ರೊಟ್ಟಿ ಮಾಡ್ತೀನಿ. ಈಗ ಸಾಂಬಾರು ಮಾಡೋದಂತೂ ಆಗ್ಯದ. ಇವತ್ತು ಊಟಕ್ಕಂತೂ ಜೋ ರೊಟ್ಟಿ ಮಾಡಿದ್ರಿ ಮತ್ತು ನುಗ್ಗಿಕಾಯಿ ಸಾಂಬಾರ. ಹೊಲ್ದಾಗ ಒಂದಿಷ್ಟು ಸಪ್ಪನ್ ಪಲ್ಯ ಇತ್ತು ರೀ, ಅದಕ್ಕಾಗಿ ಸಪ್ಪನ್ ಪಲ್ಯ ತಂದಿದ್ದ ನಿನ್ನೆ. ಅದಿಷ್ಟು ಸೋಸ್ ಕೆಸಿಂದ ಒಂದು ಸ್ವಲ್ಪ ಇತ್ತು, ಅದಿಷ್ಟು ಸಪ್ಪನ್ ಪಲ್ಯ ಮಾಡಿದ್ದ. ಇವತ್ತು ಎಲ್ಲರೂ ಊಟ ಮಾಡೋದಂತೂ ಆಗ್ಯದ್ರಿ.
ಹ್ಞೂ.
ಈಗ ಹೊಲಕ್ಕೆ ನಡೆದಿದ್ದೆವು. ಇದು ತೋತ ಗಾಡಿ ಗಾಡಿ ಎಲ್ಲಿದ?
ಗಾಡಿ ಅಲ್ಲಿ ಇಲ್ಲ.
ಹೊಲ್ದಾಗ್ಯದ. ಇದು ಯಾಕೋ ಇದು?
ಹಾ, ಏನು ಹೋಗತ್ತು? ಹಾ, ಹರ ಹಾ. ಏ ಬಾ ಬಾ ಬಾ.
ಯಾರು ಹೇಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಟೈಮ್ ಹನ್ನೊಂದು ಆಗ್ಯದ. ಇವತ್ತು ಬಂದಿದ್ದೇವ್ರಿ ಕಣಗಿ ತರಬೇಕಂತೇಳಿ. ತೊಗೊಂಡು ನಡ್ದಾರ ಎತ್ತುಗಳು. ನಾನು ಹೋಗ್ಬೇಕಿನ ಒಂದಿಷ್ಟು ಹಗ್ಗ ಅದು ಇಟ್ಟಾರ ಇಲ್ಲಿ, ತೊಗೊಂಡು ಹೋಗ್ಬೇಕ್ರಿ. ಗಾಡಿ ಅಂತೂ ಅಲ್ಲೇ ಜೋಳದ ಹೊಲ್ದಾಗೆ ಅದ.
ಹಾಂ, ಬಾ ಬಾ ರೇ. ಆ ಕಡೆ ಮರಿ ಮಾಡ್ಲೆ, ಈ ಕಡೆ ಇರ್ಲಿ.
ಯಾಕಡ್ರಿ ಮಾರಿ ಮಾಡು.
ಈ ಕಡೆ ಇರ್ಲಿ, ಮತ್ತೆ ಏರಿಗೆ ಬೀಳ್ತು, ಮತ್ತೆ ಇಳಿಗೆ ಬೀಳ್ತು.
ಹ್ಞೂ ತೊಟ್ಲಾಗ ಎರಡು ಹೊರಿ ಹಿಡಿತಾವನು.
ಹ್ಞೂ.
ಕಾನಸ್ ಬೆಳಗತ್ತದ ಅದಕ್ಕೆ.
ಹೊಸು ಒಂದೇ ಲೆವೆಲ್ ಹಾಕಿನ ಹೊರಿ ದೊಡ್ಡ ಯಾವ ಇಲ್ಲಿದ್ರಾಗ. ಇವೇ ದೊಡ್ಡದಿದ್ರೆ ಇದೊಂದು ಕದೊಂದು ದೊಡ್ಡದು. ಯಾವಾಗ ಆ ಗಾಡಿ ಹಿಂದಿಂದ ದೊಡ್ಡದ ನೋಡು, ನಾಗಡೆ ಹಾಕಿದ್ದು.
ನಡಿ ನಡಿ, ಹರೆ ಹರಿ ಬಾ ಹರಿ.
ಸಾಲ್ತದ
ಹಾಂ, ಸ್ವಲ್ಪ ಸ್ವಲ್ಪ
ಈ ಕಡೆ ಬಾ, ಎದುರು ಬಾ. ನೀ ಎತ್ತಿ ಪಂಚ ಈ ಕಡೆ ಬಾ. ನೋಡಿ, ಇಟ್ಟು ಹಗ್ಗ ಸಾಲಲ್ಲ, ಎತ್ತ ಹಾರಲ್ಲ, ಹಗ್ಗ ಬೀಳ್ಲಿ ಇದಕ್ಕ.
ಅರ್ಲ. ಬಾ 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 ಹರಜ್ ಬಾ ಸರಿ ಬಾ ಏ ಬಾ ಬಾ ಹರ ಬಾ.
ಹೋಗ್ತಾರಿ, ಒಂದು ಸ್ವಲ್ಪ ಊಟ ಮಾಡಿ ಬರ್ತೇವೆ ಈಗ. ಏನದ ಟೈಮ ಅಡಿಚ ಎರಡೂವರೆ ಯಾಕೆ ಹೋಗ್ಯದ್ರಿ. ಅದಕ್ಕೆ ಇದೊಂದು ಗಾಡಿ ಆ ಕಡೆ ತೊಗೊಂಡೋಗಿ ಬುತ್ತಿ ಬಿ ಅಲ್ಲೇ ಇಟ್ಟು ಬಂದೇವ್ರಿ ಇವತ್ತು ಮೆಟ್ಗಿ ಮೇಲೆ.